ಎಸ್ ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ನೇರ ಪ್ರಸಾರದ ದೃಶ್ಯ ಇದು. ನೇತ್ರಾವತಿ ಸ್ನಾನಘಟ್ಟದ ಬಳಿ ಅನಾಮಿಕ ದೂರುದಾರನನ್ನ ಕರೆ ತಂದಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಎಸ್ಐಟಿ ತನಿಖಾಧಿಕಾರಿ ಜಿತೇಂದ್ರ ದಯಾಮ ನೇತೃತ್ವದಲ್ಲಿಯೇ ಈ ಎಲ್ಲ ಪ್ರಕ್ರಿಯೆಗಳು ನಡೀತಾ ಇದೆ. ಇವತ್ತು ನಿನ್ನೆ ಗುರುತಿಸಲಾದಂತಹ ಜಾಗ, ಆ ಜಾಗಗಳನ್ನ ಅಗೆಯುವ ಕಾರ್ಯ ಮಾಡಲಾಗುತ್ತೆ ಅನ್ನುವಂತಹ ಮಾಹಿತಿಗಳು ಬರ್ತಾ ಇದೆ. ಅದಕ್ಕಾಗಿ ಕಾರ್ಮಿಕರನ್ನು ಕೂಡ ಸ್ಥಳಕ್ಕೆ ಕರೆಯಿಸಿದ್ದಾರೆ ಅಧಿಕಾರಿಗಳು. ಎಲ್ಲ ಪರಿಕರಗಳೊಂದಿಗೆ, ಹಾರೆ, ಪಿಕಾಸಿ, ಗುದ್ದಲಿ ಎಲ್ಲ ಪರಿಕರಗಳೊಂದಿಗೆ ಕಾರ್ಮಿಕರು ಸ್ಥಳಕ್ಕೆ ಬಂದಿದ್ದಾರೆ. ಅನಾಮಿಕ ದೂರುದಾರನನ್ನ ಕರೆದುಕೊಂಡು ಬರಲಾಗಿದೆ. ಮುಖಕ್ಕೆ ಮಾಸ್ಕ್ ಹಾಕಿಸಿಯೇ ಕರೆತಂದಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಸೀಲ್ ಮಾಡಿದಂತಹ ಜಾಗ ನಿನ್ನೆ ಯಾವ ಯಾವ ಪ್ರದೇಶಗಳಲ್ಲಿ ಗುರುತು ಮಾಡಲಾಯಿತು, ಆ ಎಲ್ಲ ಪ್ರದೇಶಗಳಲ್ಲಿ ನಂಬರನ್ನು ಅಳವಡಿಸಿದ್ದಾರೆ, ಸೀಲ್ ಮಾಡಿದ್ದಾರೆ. ಅಲ್ಲಿ ಯಾರಿಗೂ ಕೂಡ ಎಂಟ್ರಿ ಇಲ್ಲ. ಆ ಸ್ಥಳಕ್ಕೆ ಈಗ ಅನಾಮಿಕ ದೂರುದಾರನನ್ನ ಎಸ್ಐಟಿ ಅಧಿಕಾರಿಗಳು ಕರೆದುಕೊಂಡು ಹೋಗಿದ್ದಾರೆ. ಈಗಷ್ಟೇ ಕರೆದುಕೊಂಡು ಬಂದಿದ್ದಾರೆ. ನೇತ್ರಾವತಿ ಸ್ನಾನಘಟ್ಟದ ಬಳಿ, ನೇತ್ರಾವತಿ ಸ್ನಾನಘಟ್ಟದ ಎಡಭಾಗದಲ್ಲಿರುವಂತಹ ಪ್ರದೇಶ. ಹಾಗಾದ್ರೆ ಇವತ್ತು ಆ ಎಲ್ಲ ಸ್ಥಳಗಳಲ್ಲಿ ಅಗೆಯುವಂತಹ ಕಾರ್ಯ ನಡೆಯುತ್ತಾ ಅಂತಹ ಸಾಧ್ಯತೆಗಳೇ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆ ಭೂಮಿಯನ್ನ ಅಗೆದು ಅಸ್ಥಿಯನ್ನ ಹೊರತೆಗಿತಾರೆ ಇವತ್ತು ಅಂತ ಹೇಳಲಾಗ್ತಾ ಇದೆ. ಶವಗಳ ಉತ್ಖನನ ಆಗಬೇಕಾಗಿದೆ. ನಿನ್ನೆ ಗುರುತಿಸಿದಂತಹ ಜಾಗದಲ್ಲಿ, ಸ್ನಾನಘಟ್ಟದ ಎಡಭಾಗದ ಕಾಡಿನಲ್ಲಿ ಸ್ಥಳಗಳನ್ನ ಗುರುತಿಸಲಾಗಿದೆ. ಅನಾಮಿಕ ದೂರುದಾರ ನಿನ್ನೆ ಯಾವ ಯಾವ ಸ್ಥಳವನ್ನ ತೋರಿಸಿದ್ದಾನೋ, ಗುರುತು ಮಾಡಿದ್ದಾನೋ ಆ ಎಲ್ಲ ಪ್ರದೇಶಗಳಲ್ಲಿ ನಂಬರನ್ನ ಅಳವಡಿಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಇವತ್ತು ಆ ಭೂಮಿ ಅಗೆಯುವ ಕೆಲಸ ಆಗಬಹುದು. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟಂತಹ ಪ್ರಕರಣದಲ್ಲಿ ಮಹತ್ವದ ಬೆಳವಣಿಗೆಗಳ ಆಗ್ತಾ ಇದೆ. ಅಸ್ಥಿ ಪಂಜರ ಹೊರತೆಗೆಯುವ ಪ್ರಕ್ರಿಯೆ ಆಗಬೇಕು. ಎಸ್, ಈ ಬಗ್ಗೆ ಮಾಹಿತಿ ಪಡೆಯೋಣ. ಶಶಿಧರ್ ಈಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಎಸ್ ಶಶಿಧರ್, ಸದ್ಯಕ್ಕೆ ಏನ್ ಡೆವಲಪ್ಮೆಂಟ್ ಆಗ್ತಾ ಇದೆ, ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ನಾವೀಗ ಧರ್ಮಸ್ಥಳ ಸ್ನಾನಘಟ್ಟದಲ್ಲಿ ಇದ್ದೇವೆ. ನೀವು ನೋಡಬಹುದು, ನೇತ್ರಾವತಿ ಸ್ನಾನಘಟ್ಟದಲ್ಲಿ ಈಗ ತಾನೇ ದೂರುದಾರರನ್ನ ಇಲ್ಲಿಗೆ ಕರೆದುಕೊಂಡು ಬರಲಾಗಿದೆ. ಅನಾಮಿಕ ವ್ಯಕ್ತಿಯನ್ನ ಮುಸುಕುದಾರಿಯಾಗಿ ಕರೆದುಕೊಂಡು ಬಂದು ಆ ಭಾಗದಲ್ಲಿ ಎಲ್ಲ ಜನ ಸೇರಿರುವಂತಹ ದೃಶ್ಯಾವಳಿಗಳು ನಮಗೆ ಕಂಡು ಬರ್ತಾ ಇದೆ. ಅಲ್ಲಿ ಆ ಒಂದಿಷ್ಟು ಕಾರ್ಮಿಕರನ್ನು ಕೂಡ ಸಜ್ಜುಗೊಳಿಸಲಾಗಿದೆ. ಹಾರೆ, ಪಿಕ್ಕಾಸಿ ಇತ್ಯಾದಿಗಳನ್ನ ಅಲ್ಲಿ ಸಜ್ಜುಗೊಳಿಸಿ ಆ ಘಟನಾ ಸ್ಥಳಕ್ಕೆ ಕರೆದುಕೊಂಡು ಹೋಗುವ ಕೆಲಸ ಆಗ್ತಾ ಇದೆ. ಇನ್ನು ಈ ಭಾಗದಲ್ಲಿ ನಾವಿಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಟೀಮ್ ಬರ್ತಾ ಇದೆ. ಆ ಮುಸುಕುದಾರಿಯನ್ನು ಕರೆದುಕೊಂಡು ಬರ್ತಾ ಇರುವಂತಹ ದೃಶ್ಯ.
ಎಕ್ಸಾಕ್ಟ್ ಆ ಸ್ಥಳ ಏನಿದೆ ಅಲ್ಲಿ ಗುರುತು ಮಾಡುವಂತಹ ಪ್ರಕ್ರಿಯೆಗಳು ಆಗ್ತಾ ಇರುವಂತದ್ದು. ನಿನ್ನೆ ಏನು ಗುರುತು ಮಾಡಿದ್ದಾರೆ ಆ ಜಾಗವನ್ನು ಮತ್ತೊಮ್ಮೆ ನೋಡುವುದು. ಅದ್ರ ಜೊತೆಗೆ ಅಲ್ಲಿ ನಮಗೆ ನೋಡಬಹುದು ಇಡೀ ಟೀಮೇ ಅಲ್ಲಿ ಬರ್ತಾ ಇದೆ. SIT team SP Dayama ಅವರ ನೇತೃತ್ವದಲ್ಲಿ ಮುಸುಕುದಾರಿ ವ್ಯಕ್ತಿ ಕಪ್ಪು ರೈನ್ ಕೋಟ್ ಧರಿಸಿದವರು ಅಲ್ಲಿ ನಮಗೆ ಕಂಡು ಬರ್ತಾ ಇದ್ದಾರೆ. ಅದರ ಹಿಂದೆ ಸಂಪೂರ್ಣ ಟೀಮ್ ಇದೆ. AC ಅವರಿದ್ದಾರೆ, ಪುತ್ತೂರು ವಿಭಾಗೀಯ ಉಪವಿಭಾಗದ AC ಅವರು ಸ್ಟೆಲ್ಲಾ ಅವರು ಕೂಡ ನಮಗಲ್ಲಿ ಕಂಡು ಬರ್ತಾ ಇದ್ದಾರೆ. ಅದೇ ರೀತಿ FSL ಅಧಿಕಾರಿಗಳು ಪ್ರತಿಯೊಬ್ಬರು ಕೂಡ ಆ ಜಾಗವನ್ನ ಸದ್ಯ ತಲುಪಿದ್ದಾರೆ. ನಿನ್ನೆ ಗುರುತಿಸಲಾದ ಜಾಗಕ್ಕೆ ಮತ್ತೊಮ್ಮೆ ಬಂದು ಖಚಿತಪಡಿಸಿಕೊಳ್ಳುವಂತಹ ಕೆಲಸವನ್ನು ಮಾಡಲಾಗ್ತಾ ಇದೆ. ಇದು AC ಅವರು ಇಲ್ಲಿದ್ದಾರೆ ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು. ಮುಂದಿನ ಪ್ರಕ್ರಿಯೆಗಳು ಅಂದ್ರೆ ಏನು ಕಾರ್ಮಿಕರನ್ನ ಬೆಳಿಗ್ಗೆ ಇಲ್ಲಿ ತಂದು ಗ್ರಾಮ ಪಂಚಾಯತ್ ವ್ಯವಸ್ಥೆ ಮಾಡಿತ್ತು, ಅವರನ್ನು ಬಳಸಿಕೊಂಡು ಅಗೆಯುವ ಪ್ರಕ್ರಿಯೆಯು ಕೂಡ ಚಾಲನೆ ಸಿಗಬಹುದು ಇನ್ನು ಕೆಲವೇ ಕ್ಷಣಗಳಲ್ಲಿ. ಅದೇ ರೀತಿ ವೈದ್ಯರ ತಂಡ, ಮಣಿಪಾಲದ KMC ವೈದ್ಯರ ತಂಡ ಕೂಡ ಬಂದಿದೆ, FSL ತಂಡ ಕೂಡ ಬಂದಿದೆ. ಮತ್ತು ಅಲ್ಲಿ ಆ ಗುರುತಿಸಲ್ಪಟ್ಟ ಜಾಗದಲ್ಲಿ ಎಲ್ಲ ಮಾಹಿತಿಯನ್ನ ಮತ್ತೊಮ್ಮೆ ಮರು ಸಮೀಕ್ಷೆ ಮಾಡಲಾಗ್ತಾ ಇದೆ. AC ಅವರಿಗೆ ಅದನ್ನೆಲ್ಲ ತೋರಿಸಲಾಗ್ತಾ ಇದೆ. ಸ್ಟೆಲ್ಲಾ ವರ್ಗೀಸ್ ಅವರನ್ನ ಅಲ್ಲಿಗೆ ಪೊಲೀಸ್ ಸಿಬ್ಬಂದಿ, ಮಹಿಳಾ ಪೊಲೀಸ್ ಸಿಬ್ಬಂದಿ ಕೈ ಹಿಡಿದು ಕರೆದುಕೊಂಡು ಹೋಗ್ತಾ ಇದ್ದಾರೆ. ಒಂದು ನಿರ್ಜನ ಪ್ರದೇಶ ಅದು, ಅಲ್ಲಿಂದ ಮುಂದೆ ಹೋದ್ರೆ ಎಕ್ಸಾಕ್ಟ್ ಆ ಸ್ಥಳಕ್ಕೆ ಹೋಗಿ ತಲುಪುವಂತದ್ದು. ಸೊ ಅಲ್ಲಿಗೆ ದೂರುದಾರನ ಸಹಿತ AC ಮತ್ತು SP ಅವರಾದಂತಹ ದಯಾಮ ಅವರು, ಜಿತೇಂದ್ರ ದಯಾಮ ಅವರು, FSL ತಂಡ ಇರಬಹುದು ಮತ್ತು ಕಂದಾಯ ಅಧಿಕಾರಿಗಳ ತಂಡ ಇರಬಹುದು, ಅರಣ್ಯ ಅಧಿಕಾರಿಗಳ ತಂಡ ಇರಬಹುದು, ಪ್ರತಿಯೊಬ್ಬರು ಕೂಡ ಆ ಸ್ನಾನಘಟ್ಟದ ಮೊದಲ ಜಾಗವನ್ನು ಏನು ಗುರುತಿಸಿದ್ರು ಆ ಭಾಗಕ್ಕೆ ಕರೆದುಕೊಂಡು ಹೋಗಲಾಗ್ತಾ ಇದೆ. ಸೊ ಅಗೆಯುವ ಪ್ರಕ್ರಿಯೆ ಇನ್ನೇನು ಆರಂಭ ಕೂಡ ಆಗ್ಬೋದು. ನಮಗೆ ಅಲ್ಲಿ ಇನ್ನು ಆ ಸ್ನಾನಘಟ್ಟದ ಪಕ್ಕದಲ್ಲಿ ನೋಡಿದ್ರೆ ಕಾರ್ಮಿಕರು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಹಾರೆ ಪಿಕ್ಕಾಸಿಯನ್ನು ಹಿಡಿದುಕೊಂಡು ಕಾರ್ಮಿಕರು ಕೂಡ ಆ ಸ್ಥಳವನ್ನ ತಲುಪ್ತಾ ಇದ್ದಾರೆ. ನದಿ ತೀರವನ್ನ ದಾಟಿ ಮೆಟ್ಟಿಲುಗಳನ್ನು ಇಳಿದು ಮತ್ತೆ ಆ ಅರಣ್ಯ ಪ್ರದೇಶಕ್ಕೆ ಹೋಗಬೇಕು. ಸೊ ಆ ದೃಷ್ಟಿಯಿಂದ ಇಳಿದು ಇನ್ನು ಕೆಲವೇ ಕ್ಷಣಗಳಲ್ಲಿ ಕಾರ್ಮಿಕರು ಕೂಡ ಘಟನಾ ಸ್ಥಳವನ್ನ ತಲುಪ್ತಾ ಇದ್ದಾರೆ. ಅಂದ್ರೆ ಉತ್ಖನನ ಏನು ಇನ್ನು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗಬಹುದು ಅನ್ನುವಂಥದ್ದು. ನಮಗೆ ಆ ತಲುಪುವ ಜಾಗವನ್ನ ತೋರಿಸುವುದಕ್ಕಷ್ಟೇ ಸದ್ಯ ಅವಕಾಶ ಇರುವಂತಹದ್ದು. ಅಧಿಕಾರಿಗಳೆಲ್ಲ ನಾವು ನೋಡಬಹುದು ಅಲ್ಲಿ ಒಂದು ರೀತಿಯ ಬಲ್ಲೆ ಜಾಗ ಏನಿದೆ ಅದರ ಒಳಗಿನಿಂದ ಒಬ್ಬೊಬ್ಬರಾಗಿ ಹೋಗ್ತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ನಮಗೆ ಕಾರ್ಮಿಕರು ಕೂಡ ನೋಡಿ, ನಾವಲ್ಲಿ ನೋಡಬಹುದು ಕಾರ್ಮಿಕರು ಕೂಡ ಒಬ್ಬೊಬ್ಬರಾಗಿ ಹಾರೆ ಪಿಕ್ಕಾಸಿ ಇತ್ಯಾದಿಗಳನ್ನು ಹಿಡ್ಕೊಂಡು ಕಾರ್ಮಿಕರು ಆ ಫಸ್ಟ್ ಪಾಯಿಂಟ್ ಏನಿದೆ ಅಲ್ಲಿಗೆ ತಲುಪ್ತಾ ಇದ್ದಾರೆ. ಅಂದ್ರೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಉತ್ಖನನ ಆರಂಭ ಆಗುತ್ತೆ ಅನ್ನುವಂತಹದ್ದು ಸ್ಪಷ್ಟ. 13 ಜಾಗಗಳನ್ನ ನಿನ್ನೆ ಗುರುತಿಸಿದ್ರು, ಮತ್ತೆ 2 ಜಾಗಗಳು ಬಾಕಿ ಇತ್ತು. ಆ 2 ಜಾಗಗಳ ಮಹಜರು ಇವತ್ತು ಆಗಬಹುದು ಅನ್ನುವಂತ ನಿರೀಕ್ಷೆ ಇತ್ತು. ಆದ್ರೆ ನೇರವಾಗಿ ನಿನ್ನೆ ಗುರುತಿಸಲಾದ ಜಾಗಕ್ಕೆ AC ಅವರನ್ನ ಕರೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. ಕಾರ್ಮಿಕರು ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ. 12 ಜನ ಕಾರ್ಮಿಕರನ್ನ ವ್ಯವಸ್ಥೆ ಮಾಡಲಾಗಿದೆ. ಪ್ರತಿ ಒಂದು ಪಾಯಿಂಟ್ ಅಲ್ಲೂ ಕೂಡ ಉತ್ಖನನಕ್ಕೆ ಬೇಕಾದ ತಯಾರಿಗಳು ಇರುವಂತದ್ದು. ಪ್ರತಿಯೊಂದು ಪಾಯಿಂಟ್ಗೂ 2 ರಿಂದ 3 ಗಂಟೆ ಬೇಕಾಗಬಹುದು ಅನ್ನುವಂತ ನಿರೀಕ್ಷೆ ಇರುವಂತದ್ದು. ಸೊ 15 ಪಾಯಿಂಟ್ಗಳಂದ್ರೆ ಎಷ್ಟು ಸಮಯ ಬೇಕಾಗುತ್ತೆ ಅನ್ನೋದನ್ನ ನಾವು ಊಹಿಸಬಹುದು. ಸೊ ಎಲ್ಲಾ ಪ್ರಕ್ರಿಯೆಗಳು ಇವತ್ತೇ ಮುಗಿದು ಬಿಡುತ್ತೆ ಅಂತಲ್ಲ, ಆರಂಭ ಅಂತೂ ಆಗಿದೆ. ಕಾರ್ಮಿಕರನ್ನ ಕರೆದುಕೊಂಡು ಹೋಗಬೇಕಷ್ಟೇ, ಎಲ್ಲರನ್ನ ಸಜ್ಜುಗೊಳಿಸಲಾಗಿದೆ. ನೇತ್ರಾವತಿ ತೀರದಲ್ಲಿ ನಾವು ನೋಡಬಹುದು 12 ಜನ ಕಾರ್ಮಿಕರನ್ನ ಏನು ಬೆಳಿಗ್ಗೆಯಿಂದ ವ್ಯವಸ್ಥೆ ಮಾಡಲಾಗಿತ್ತು. ಇಲ್ಲಿಗೆ ಬರುವುದಕ್ಕೂ ಮುನ್ನ ಬೆಳ್ತಂಗಡಿಯಲ್ಲಿರುವಂತಹ SIT ಕಚೇರಿಯಲ್ಲಿ ಒಂದು ಸುತ್ತಿನ ಸಭೆಯನ್ನ ನಡೆಸಲಾಯಿತು. ಮೊದಲು ಅನಾಮಿಕ ದೂರುದಾರ ಏನಿದ್ದಾರೆ ಅವರನ್ನ ಅಲ್ಲಿ ಕರೆಸಿಕೊಳ್ಳಲಾಯಿತು. ಆ ನಂತರದಲ್ಲಿ AC ಅವರು, ಸ್ಟೆಲ್ಲಾ ಮೇರಿಸ್ AC ಅವರು ಕೂಡ ಅಲ್ಲಿಗೆ ಬಂದರು.
SIT ಅಧಿಕಾರಿಗಳು ಒಬ್ಬೊಬ್ಬರಾಗಿ ಬಂದ್ರು. ಇವತ್ತು ನಿನ್ನೆ DIG Anucheth ಅವರು ಇರಲಿಲ್ಲ, ಇವತ್ತು ಅನುಚೇತ್ ಅವರು ಕೂಡ ಬಂದ್ರು. ಆ ನಂತರದಲ್ಲಿ ದಯಾಮ ಅವರು ಕೂಡ ಬಂದ್ರು. ಆ ನಂತರದಲ್ಲಿ ಅಲ್ಲಿಯ SIT ಕಚೇರಿಯಲ್ಲಿ ಒಂದು ಸುತ್ತಿನ ಮಾತುಕತೆ ಆಯಿತು. ಇವತ್ತು ಏನೆಲ್ಲ ಕಾರ್ಯಾಚರಣೆಯನ್ನು ನಡೆಸಬೇಕಾಗಿದೆ, ಅದರ ರೂಪುರೇಷೆಗಳೇನು ಅನ್ನೋದರ ಬಗ್ಗೆ ಒಂದು ಸುದೀರ್ಘ ಚರ್ಚೆ ಸಭೆ ನಡೆಯಿತು. ಸುಮಾರು 3-4 ಗಂಟೆಗಳ ಕಾಲ, ಸುಮಾರು 2 ಗಂಟೆಗಳ ಕಾಲ ಆ ಸಭೆಯನ್ನ ಪೂರೈಸಿ ಈಗ ನಾವಲ್ಲಿ ನೋಡಬಹುದು ಕಾರ್ಮಿಕರು, ಅದರ ಜೊತೆಗೆ ಪ್ರಾಯಶಃ ವೈದ್ಯರ ತಂಡ ಅವರು ಕೂಡ, ಅಂದ್ರೆ FSL ಅಧಿಕಾರಿಗಳು, ಮಣಿಪಾಲದ ಮಂಗಳೂರಿನ KMCಯ ವೈದ್ಯರ ತಂಡ ಸದ್ಯ ನಿರೀಕ್ಷೆಯಲ್ಲಿದ್ದಾರೆ, ಅಲ್ಲಿ ಕರೆಸ್ಕೊಳ್ಳುವ ನಿರೀಕ್ಷೆಯಲ್ಲಿದ್ದಾರೆ. ಕರೆಸ್ಕೊಂಡ ತಕ್ಷಣ ಅಲ್ಲಿಗೆ ಅವರು ಹೋಗ್ಬೋದು, ನೋಡ್ಬೋದು ನಾವಲ್ಲಿ ಅವರು ಕೂಡ ಮುಂದುವರಿಸಿದ್ದಾರೆ. ಕಾರ್ಮಿಕರನ್ನ ಕರೆದುಕೊಂಡು ಹೋಗಲಾಗ್ತಾ ಇದೆ. ಏನು ಆ ಫಸ್ಟ್ ಪಾಯಿಂಟ್ ಏನಿದೆ, ಸ್ನಾನಘಟ್ಟದ ಪಕ್ಕದಲ್ಲೇ ಇರುವ ಫಸ್ಟ್ ಪಾಯಿಂಟ್ ಏನಿದೆ ಅಲ್ಲಿಗೆ ಕರೆದುಕೊಂಡು ಹೋಗಲಾಗ್ತಾ ಇದೆ. ಅಲ್ಲಿ ಹೋದ ನಂತರ AC ಅವರು ಇರಬೇಕಾಗತ್ತೆ. ಸೊ ಅವರ ಮುಂದೆನೆ ಉತ್ಖನನ ಆಗುವಂತದ್ದು. ಸೊ ಆ ದೃಷ್ಟಿಯಿಂದ ಗಮನಿಸಿದ್ರೆ AC ಅವರು ಈಗಾಗಲೇ ಹೋಗಿರುವುದರಿಂದ ಉತ್ಖನನ ಇನ್ನು ಕೆಲವೇ ಕ್ಷಣಗಳಲ್ಲಿ ಅಲ್ಲಿ ಆರಂಭ ಆಗಬಹುದು. ಅಲ್ಲಿ ಸಾರ್ವಜನಿಕರಿಗೆ ಪ್ರವೇಶವನ್ನ ನಿರ್ಬಂಧಿಸಿದ್ದಾರೆ, ಆದ್ರಿಂದ ಗೊತ್ತಾಗ್ತಾ ಇಲ್ಲ. ಉತ್ಖನನ ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗಬಹುದು ಅನ್ನುವಂಥದ್ದು. ಕಾರ್ಮಿಕರು ಒಬ್ಬೊಬ್ಬರಾಗಿಯೇ ಹೋಗ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಕೂಡ ನಾವು ಗಮನಿಸಬಹುದು. ಬೆಳಗಿನಿಂದಲೇ ಅವರು ಕಾಯ್ತಾ ಇದ್ರು, ಸುಮಾರು 2 ಗಂಟೆಗಳಿಂದ ಕಾಯ್ತಾ ಇದ್ರು. ಅದರ ಹಿಂದೆ ಒಂದಿಷ್ಟು ಕಂದಾಯ ಅಧಿಕಾರಿಗಳು, ವೈದ್ಯರು, ಯೂನಿಫಾರ್ಮ್ ನಲ್ಲಿರುವಂತಹ ವೈದ್ಯರನ್ನು ಕೂಡ ನಾವು ಗಮನಿಸಬಹುದು. ಮಂಗಳೂರು KMC ಆಸ್ಪತ್ರೆಯ ವೈದ್ಯರ ತಂಡ ಕೂಡ ಬೇಕಾಗುತ್ತೆ. ಯಾಕಂದ್ರೆ ಒಂದು ವೇಳೆ ಉತ್ಖನನದ ವೇಳೆ ಏನು ಅಲ್ಲಿಯ ಮೂಳೆ ಇತ್ಯಾದಿಗಳೆಲ್ಲ ಸಿಗುತ್ತೆ, ಅದನ್ನೆಲ್ಲ ಮರು ಜೋಡಣೆ ಮಾಡಿ ಅದರ ಒಂದು ಗಂಡು ಹೆಣ್ಣು ಇತ್ಯಾದಿ ಗುರುತು ಪತ್ತೆ ಆಗಬೇಕು ಮೊದಲಾಗಿ, ಆಮೇಲೆ ಅವುಗಳ ಮರು ಜೋಡಣೆ ಆಗಬೇಕು, ದೇಹದ ಪ್ರತಿಯೊಂದು ಅಂಗಗಳು ಕೂಡ ಸಿಗಬೇಕು. ಆ ಜೋಡಣೆಗೆ ಈ ರೀತಿಯ ನುರಿತ ವೈದ್ಯರ ತಂಡ ಕೂಡ ಅಗತ್ಯ ಇರುತ್ತೆ. ಅಲ್ಲಿ ಇರುವುದು ಒಂದು ಶವವ, ಎರಡು ಶವವ ಇತ್ಯಾದಿಗಳನ್ನ ಗುರುತಿಸಬೇಕಾಗತ್ತೆ. ಆ ಎಲ್ಲ ಪ್ರಕ್ರಿಯೆಗಳನ್ನು ನಡೆಸಬೇಕಾದ್ರೆ ವೈದ್ಯರ ತಂಡ ಕೂಡ ಬೇಕು. ಆ ತಂಡ ಈಗ ಹೋಗ್ತಾ ಇರುವಂತಹ ದೃಶ್ಯಾವಳಿಗಳನ್ನು ಕೂಡ ನಾವು ಗಮನಿಸಬಹುದು. FSL ಅಧಿಕಾರಿಗಳು ಪ್ರತಿಯೊಬ್ಬರು ಕೂಡ ಅಲ್ಲಿಂದ ಮುಂದೆ ನಮಗೆ ಏನು ಆಕ್ಟಿವಿಟಿ ಅನ್ನೋದನ್ನ ತೋರಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಸ್ನಾನಘಟ್ಟದ ಸುತ್ತಮುತ್ತ ಸಾಕಷ್ಟು ಜನರು ಕೂಡ ಸೇರಿರುವಂತಹದ್ದು. ಆ ಪೊದೆಯ ಭಾಗ ಏನಿದೆ ಅಲ್ಲಿಂದ ಮುಂದೆ ಅಧಿಕಾರಿಗಳು ಸಾಗಿ ಹೋಗ್ತಾ ಇದ್ದಾರೆ. ಸಾರ್ವಜನಿಕರಿಗೆ ನೋಡ್ಲಿಕ್ಕೆ ಅವಕಾಶ ಇರುವ ಪಾಯಿಂಟ್ಗಳು 2 ಮಾತ್ರ. ಉಳಿದ 10 ಪಾಯಿಂಟ್ಗಳು ಅರಣ್ಯ ಪ್ರದೇಶದ ಹೆಕ್ಟೇರ್ ಗಟ್ಟಲೆ ಅರಣ್ಯ ಪ್ರದೇಶದ ಬೇರೆ ಬೇರೆ ಭಾಗಗಳಲ್ಲಿ ನಿನ್ನೆ ಗುರುತಿಸಲಾಗಿತ್ತು. ನಂತರದಲ್ಲಿ 2 ಪಾಯಿಂಟ್ಗಳನ್ನು ಗುರುತಿಸೋದು ಬಾಕಿ ಇತ್ತು. ಕನ್ಯಾಡಿ ಭಾಗದಲ್ಲಿ ಖಾಸಗಿ ಸ್ಥಳದಲ್ಲಿರುವಂತದ್ದು ಇವತ್ತಲ್ಲಿ ಮಹಜರ್ ಆಗಬಹುದು ಅನ್ನುವಂಥ ನಿರೀಕ್ಷೆ ಇದ್ದಂತದ್ದು. ಅದರ ನೇರವಾಗಿ ಉತ್ಖನನಕ್ಕೆ ಇಳಿದಿದ್ದಾರೆ. AC ಅವರಿಗೆ ಈ ಮೊದಲೇ SIT ಅವರು ಪತ್ರ ಬರೆದು ರಿಕ್ವೆಸ್ಟ್ ಕೂಡ ಮಾಡಿದ್ರು ಇವತ್ತು ಬರಬೇಕು ಅನ್ನುವಂಥ ದೃಷ್ಟಿಯಿಂದ. ಸೊ ಅವರು ಬೆಳಿಗ್ಗೆನೆ ಬಂದು SIT ಅಧಿಕಾರಿಗಳ ಜೊತೆ ಒಂದು ಸುತ್ತಿನ ಮಾತುಕತೆಗಳನ್ನೆಲ್ಲ ಪೂರೈಸಿ ಈಗ ಉತ್ಖನನದ ಕಾರ್ಯಾಚರಣೆ ಆರಂಭ ಆಗಿದೆ ಅನ್ನುವಂಥದ್ದು ನಮಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇನ್ನು ಈ ಭಾಗದಲ್ಲಿ ಸಾಕಷ್ಟು ಸಾರ್ವಜನಿಕರು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಕುತೂಹಲಿಗಳಾಗಿ ಸೇರಿದ್ದಾರೆ. ಈ ಘಟನೆಯ ಪ್ರತಿಯೊಂದು ವಿಚಾರವನ್ನು ಕೂಡ ತಿಳಿದುಕೊಳ್ಳುವ ಉತ್ಸುಕತೆಯಲ್ಲಿ ಸೇರಿದ್ದಾರೆ. ಸಾಕಷ್ಟು ಭಕ್ತರು ಕೂಡ ಬಂದವರು ಈ ಭಾಗದಲ್ಲಿ ಇದ್ದಾರೆ. ಎಲ್ಲವನ್ನು ಕೂಡ ನಾವು ಗಮನಿಸಬಹುದು. ಸೊ ಉತ್ಖನನ ಯಾವ ರೀತಿಯಲ್ಲಿ ಆಗುತ್ತೆ ಅನ್ನೋದನ್ನ ನೋಡಬೇಕು. ಯಾಕಂದ್ರೆ ಪ್ರತಿ ಒಂದು ಪಾಯಿಂಟ್ ಅಲ್ಲೂ ಕೂಡ 2-3 ಗಂಟೆಗಳವರೆಗೆ ಬೇಕಾಗಬಹುದು. ಸೊ ಆ ದೃಷ್ಟಿಯಿಂದ ಒಂದೊಂದೇ ಪಾಯಿಂಟ್ ಅನ್ನ ಗುರುತಿಸ್ತಾ ಉತ್ಖನನ ಮಾಡ್ತಾ ಹೋಗ್ಲಿಕ್ಕೆ ಸಾಕಷ್ಟು ಸಮಯ ಹಿಡಿಬಹುದು. ಎಸಿ ಅವರು ಸ್ಥಳದಲ್ಲಿದ್ದಾರೆ, ಅವರು ವಾಪಸ್ ಬರುವವರೆಗೂ ಕೂಡ ಅಲ್ಲಿನ ವಿವರಗಳನ್ನ ನಾವು ಪಡ್ಕೊಳ್ಳಿಕ್ಕೆ ಕಾಯಬೇಕಾಗಿದೆ. ವೀಣಾ.
ಇದು Asianet news network ಪ್ರಸ್ತುತಿ.